MLC ct Ravi ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಲಾಗ್ತಾ ಇದೆ. ಬೆಳಗಾವಿಯಿಂದ ಈಗ ಆಲ್ರೆಡಿ ಹೊರಟಿ ಬರಲಾಗ್ತಾ ಇರುವಂತದ್ದು. ಮತ್ತೊಂದ್ ಕಡೆ ರಾಜ್ಯದಲ್ಲಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ. ಪೊಲೀಸರನ್ನ ಬಳಸಿಕೊಂಡು ಹಲ್ಲೆ ಮಾಡಿದ್ದಾರೆ. ಬೆಂಗಳೂರಿಗೆ ಹೊರಡುವ ಮುನ್ನ ct ravi ಹೇಳಿಕೆ ಇದು. ಬೆಂಗಳೂರಿಗೆ ಗಾಡಿ ಹತ್ಲಿಕ್ಕೂ ಮುಂಚೆ ಈ ಹೇಳಿಕೆಯನ್ನ ಕೊಟ್ಟರು. ಸರ್ವಾಧಿಕಾರಿ ಧೋರಣೆಯನ್ನ ಮಾಡಲಾಗ್ತಾ ಇದೆ, ಪೊಲೀಸರನ್ನ ಬಳಸಿಕೊಂಡು ಹಲ್ಲೆಯನ್ನ ಮಾಡಿದ್ದಾರೆ ಅಂತ. ಅತ್ತೆಗೊಂದ್ ಕಾಲ, ಸೊಸೆಗೊಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಬೆಂಗಳೂರಿಗೆ ಹೊರಡುವ ಮುನ್ನ ct ravi ಅವರ ಆಕ್ರೋಶದ ನುಡಿಗಳು. ಬೆಳಗ್ಗೆನೂ ಕೂಡ ಅಂಕಲಗಿಯಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಇದನ್ನೇ ಹೇಳಿದ್ರು. ಈಗ ಕೋರ್ಟ್ ಆವರಣದಿಂದ ಅವರನ್ನ ಹೊರಕಟ್ಕೊಂಬಂದಂತ ಸಂದರ್ಭದಲ್ಲೂ ಕೂಡ ಅದೇ ಮಾತುಗಳನ್ನ ಪುನರುಚ್ಚರಿಸಿದ್ದಾರೆ ct ravi. ಅತ್ತೆಗೊಂದ್ ಕಾಲ, ಸೊಸೆಗೊಂದ್ ಕಾಲ, ನಾವು ಸುಮ್ಮನೆ ಬಿಡಲ್ಲ ಅಧಿಕಾರಕ್ಕೆ ಬಂದಾಗ ಅನ್ನುವಂಥ ಎಚ್ಚರಿಕೆಯನ್ನ ಕೊಡಲಾಗ್ತಾ ಇದೆ. ಪೊಲೀಸರನ್ನ ಬಳಸಿಕೊಂಡು ಹಲ್ಲೆಯನ್ನ ಮಾಡಿದ್ದಾರೆ. ಸರ್ವಾಧಿಕಾರಿ ಸರ್ಕಾರ, ಸರ್ವಾಧಿಕಾರಿ ಧೋರಣೆ ಇದು ಅಂತ ct ravi ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮಗೂ ಒಂದು ಕಾಲ ಬರುತ್ತೆ, ನಮಗೂ ಗೊತ್ತಿದೆ ಯಾವ ರೀತಿಯ ಪಾಠ ಕಲಿಸಬೇಕು ಅನ್ನುವಂಥ ಎಚ್ಚರಿಕೆಯ ಸಂದೇಶ ಇದು. ಈ ರೀತಿಯಾದಂಥ ಒಂದು ರಾಜಕಾರಣಗಳು ನಾವು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಇಂಥ ಕಡೆ ನೋಡ್ತಾ ಇದ್ವಿ. ನಮ್ಮ ರಾಜ್ಯದಲ್ಲೂ ಕೂಡ ನೆಕ್ಸ್ಟ್ ಹಿಂಗೆ ಶುರು ಆಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದಾವೆ ಇಂಥ ಸ್ಟೇಟ್ಮೆಂಟ್ಗಳು.
ಸರ್ವಾಧಿಕಾರ ಕೊನೆಯಾಗಲೇಬೇಕು. ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಸರ್ವಾಧಿಕಾರ ಕೊನೆಯಾಗಲೇಬೇಕು. ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಸರ್ವಾಧಿಕಾರ ಕೊನೆಯಾಗಲೇಬೇಕು. ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಸರ್ವಾಧಿಕಾರ ಕೊನೆ.
MLC ct Ravi ಅವರನ್ನ ಬೆಂಗಳೂರಿಗೆ ಕರ್ಕೊಂಡು ಬರಲಾಗ್ತಾ ಇದೆ. ಬೆಳಗಾವಿಯಿಂದ ಈಗ ಆಲ್ರೆಡಿ ಹೊರಟಿ ಬರಲಾಗ್ತಾ ಇರುವಂತದ್ದು. ಮತ್ತೊಂದ್ ಕಡೆ ರಾಜ್ಯದಲ್ಲಿ ಸರ್ವಾಧಿಕಾರಿ ಧೋರಣೆ ನಡೀತಾ ಇದೆ. ಪೊಲೀಸರನ್ನ ಬಳಸಿಕೊಂಡು ಹಲ್ಲೆ ಮಾಡಿದ್ದಾರೆ. ಬೆಂಗಳೂರಿಗೆ ಹೊರಡುವ ಮುನ್ನ ct ravi ಹೇಳಿಕೆ ಇದು. ಬೆಂಗಳೂರಿಗೆ ಗಾಡಿ ಹತ್ಲಿಕ್ಕೂ ಮುಂಚೆ ಈ ಹೇಳಿಕೆಯನ್ನ ಕೊಟ್ಟರು. ಸರ್ವಾಧಿಕಾರಿ ಧೋರಣೆಯನ್ನ ಮಾಡಲಾಗ್ತಾ ಇದೆ, ಪೊಲೀಸರನ್ನ ಬಳಸಿಕೊಂಡು ಹಲ್ಲೆಯನ್ನ ಮಾಡಿದ್ದಾರೆ ಅಂತ. ಅತ್ತೆಗೊಂದ್ ಕಾಲ, ಸೊಸೆಗೊಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಬೆಂಗಳೂರಿಗೆ ಹೊರಡುವ ಮುನ್ನ ct ravi ಅವರ ಆಕ್ರೋಶದ ನುಡಿಗಳು. ಬೆಳಗ್ಗೆನೂ ಕೂಡ ಅಂಕಲಗಿಯಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಇದನ್ನೇ ಹೇಳಿದ್ರು. ಈಗ ಕೋರ್ಟ್ ಆವರಣದಿಂದ ಅವರನ್ನ ಹೊರಕಟ್ಕೊಂಬಂದಂತ ಸಂದರ್ಭದಲ್ಲೂ ಕೂಡ ಅದೇ ಮಾತುಗಳನ್ನ ಪುನರುಚ್ಚರಿಸಿದ್ದಾರೆ ct ravi. ಅತ್ತೆಗೊಂದ್ ಕಾಲ, ಸೊಸೆಗೊಂದ್ ಕಾಲ, ನಾವು ಸುಮ್ಮನೆ ಬಿಡಲ್ಲ ಅಧಿಕಾರಕ್ಕೆ ಬಂದಾಗ ಅನ್ನುವಂಥ ಎಚ್ಚರಿಕೆಯನ್ನ ಕೊಡಲಾಗ್ತಾ ಇದೆ. ಪೊಲೀಸರನ್ನ ಬಳಸಿಕೊಂಡು ಹಲ್ಲೆಯನ್ನ ಮಾಡಿದ್ದಾರೆ. ಸರ್ವಾಧಿಕಾರಿ ಸರ್ಕಾರ, ಸರ್ವಾಧಿಕಾರಿ ಧೋರಣೆ ಇದು ಅಂತ ct ravi ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಮಗೂ ಒಂದು ಕಾಲ ಬರುತ್ತೆ, ನಮಗೂ ಗೊತ್ತಿದೆ ಯಾವ ರೀತಿಯ ಪಾಠ ಕಲಿಸ್ಬೇಕು ಅನ್ನುವಂಥ ಎಚ್ಚರಿಕೆಯ ಸಂದೇಶ ಇದು. ಈ ರೀತಿಯಾದಂಥ ಒಂದು ರಾಜಕಾರಣಗಳು ನಾವು ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಇಂಥ ಕಡೆ ನೋಡ್ತಾ ಇದ್ವಿ. ನಮ್ಮ ರಾಜ್ಯದಲ್ಲೂ ಕೂಡ ನೆಕ್ಸ್ಟ್ ಹಿಂಗೆ ಶುರು ಆಗ್ಬಿಡುತ್ತಾ ಅನ್ನುವಂಥ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದಾವೆ ಇಂಥ ಸ್ಟೇಟ್ಮೆಂಟ್ಗಳು.
ಸರ್ವಾಧಿಕಾರ ಕೊನೆಯಾಗಲೇಬೇಕು. ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಸರ್ವಾಧಿಕಾರ ಕೊನೆಯಾಗಲೇಬೇಕು. ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಸರ್ವಾಧಿಕಾರ ಕೊನೆಯಾಗಲೇಬೇಕು. ಪೊಲೀಸರನ್ನು ದುರ್ಬಳಕೆ ಮಾಡಿಕೊಂಡು ಹಲ್ಲೆ ನಡೆಸಿದಿರಲ್ಲ, ಅತ್ತೆಗೂ ಒಂದ್ ಕಾಲ, ಸೊಸೆಗೂ ಒಂದ್ ಕಾಲ, ನಮಗೂ ಒಂದ್ ಕಾಲ ಬರುತ್ತೆ. ಸರ್ವಾಧಿಕಾರ ಕೊನೆ.